ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಸಾಕಷ್ಟು ಜನ ಹತ್ರಲ್ಲಿ ಜಾತಕ ಪರಿಶೀಲನೆ ಮಾಡಿದ್ರೆ ಮಾತ್ರ ಈ ಬಾಲಗ್ರಹ ಯಂತ್ರಗಳನ್ನು ಧರಿಸಿಕೊಳ್ಬೇಕಾ ಅಂತ ನಿಮ್ಮ ಮನಸ್ಸಿನಲ್ಲಿದೆ. ಕೆಲವು ಪ್ರಶ್ನೆಗಳನ್ನು ಕೇಳಿದ್ರಿ, ಅದನ್ನು ಹೇಳ್ತಾ ಇದ್ದೀನಿ. ಇನ್ನು ಸಾಕಷ್ಟು ಜನ ಇದೆ, ಆ ರೀತಿ ಆದರೆ ಮಾತ್ರ ಧರಿಸ್ಕೊಳ್ಬೇಕಾ ಅಂತ ಪ್ರಶ್ನೆ ಇದೆ. ಆದರೆ ನಿಮಗೆ ಎರಡಕ್ಕೂ ಕ್ಲಾರಿಟಿ ಕೊಡ್ತೀನಿ. Prevention is better than cure ಅಂತ. ಅಂದರೆ ಮುಂಚೆನೇ ಆಗೋದನ್ನು, ಮುಂದೆ ಆಗೋದನ್ನು ನಮಗೆ ತಿಳಿಲಿಕ್ಕೆ ಒಂದು ಜಾತಕ ಪರಿಶೀಲನೆ ಅಂತಿದೆ. ಆ ಜಾತಕ ಪರಿಶೀಲನೆ ಮಾಡಿದಾಗ ಮುಂದೆ ಆ ಮಗುವಿಗೆ ಆ ಬಾಲಾರಿಷ್ಟ ದೋಷಗಳು ಅಥವಾ ಬಾಲಗ್ರಹ ದೋಷಗಳು ಬರುತ್ತೋ ಇಲ್ಲೋ ಅಂತೇಳಿ ನಾವು ಜಾತಕದಲ್ಲಿ ನೋಡ್ಬೋದು. ನೋಡಿದಾಗ ಅಂಥ ವ್ಯಕ್ತಿಗಳ, ಅಂಥ ಒಂದು ಮಗುವಿಗೆ ನಾವು ಮುಂಚಿತವಾಗಿಯೇ ಅದನ್ನು ಧರಿಸ್ಬೋದು, ಅಂದರೆ ಬಾರದಿದ್ದಂಗೆ ಧರಿಸ್ಬೋದು. ಈ ಧರಿಸದಿದ್ರೆ ಏನಾಗುತ್ತೆ ಅಂತ ನಿಮ್ಗೇನೋ ಪ್ರಶ್ನೆ ಬಂದರೆ ನಾನು ಕರೆಕ್ಟಾಗಿ ಹೇಳ್ತೀನಿ, ಕರೆಕ್ಟ್ ಕೇಳಿಸ್ಕೊಳ್ಳಿ, ತಲಾಟೆ ಮಾಡೋಕೆ ಹೋಗಬಾರ್ದು ಇದಕ್ಕೆಲ್ಲ. ಇವತ್ತಿನ ಸಾಕಷ್ಟು ಯಂಗ್ಸ್ಟರ್ಸ್ಗಳಲ್ಲಿ ಒಂದು ಭಾವನೆಗಳಿದೆ, ನೀವು ಗಮನಿಸಬೇಕು. ಒಂಥರ ಆಂಗ್ಸೈಟಿ ಫೀಲಿಂಗ್ ಆಗೋದಿದೆ, ಅಥವಾ ಕೀಳರಿಮೆ, ಅವ್ರನ್ನ ಅವರೇ ದೂಷಿಸ್ಕೊಳ್ಳೋದು, ಅವ್ರನ್ನವ್ರನ್ನೇ ಕೀಳರಿಮೆ ಮಾಡ್ಕೊಳ್ಳೋದು, ಇಂಥದ್ದೆಲ್ಲ ಮನೋಭಾವನೆ ಇದೆ. ಮತ್ತು ಒಂಟಿಯಾಗಿ ಕೂತ್ಕೊಳ್ಳೋದು, ಇವೆಲ್ಲ ಯಾವುದ್ರ ಎಫೆಕ್ಟ್ ಅಂತ ಹೇಳಿದ್ರೆ, ಬಾಲ್ಯದಲ್ಲಿ ಇದ್ದಾಗ ಬಾಲಗ್ರಹ ದೋಷಗಳು, ಬಾಲಾರಿಷ್ಟ ದೋಷಗಳು ಯಂಗ್ ಏಜಲ್ಲಿ ಈ ರೀತಿ ಸಮಸ್ಯೆಗಳನ್ನು ಕೊಡುತ್ತೆ. ಯಂಗ್ ಏಜಲ್ಲಿ ಈ ರೀತಿ ಸಮಸ್ಯೆ ಕೊಡುತ್ತೆ. ಅದು ಕೆಲವ್ರಿಗೆ ಗೊತ್ತೇ ಆಗಲ್ಲ, ಅರ್ಥನೇ ಮಾಡ್ಕೊಳ್ಳಲ್ಲ, ಹೇಳಿದ್ರೆ ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಮತ್ತು ಭಾರಿ ವಿಜ್ಞಾನ ತಂತ್ರಜ್ಞಾನ ಅಂತ ಹೋಗ್ತೀರಿ ನೀವು. ಈ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕಿಂತ ಮಿಗಿಲಾಗಿದ್ದು ಒಂದು ಅಗೋಚರವಾಗಿದ್ದ ಶಕ್ತಿ ಇದೆ, ಅದರ ಬಗ್ಗೆನೂ ನಾವು ಒಂದು ಸ್ವಲ್ಪ ಗಮನಿಸ್ಕೊಡ್ಬೇಕು ತಾನೆ. ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ನೀವು ಗಮನ ಕೊಡಬೇಡಿ ಅಂತ ಹೇಳ್ತಲ್ಲ, ಅದು ಬೇಕು, ಅದರೊಟ್ಟಿಗೆ ಇದೂ ಬೇಕು ಅಂತ ನಾನು ಹೇಳ್ತೀನಿ. ಹಾಗಾಗಿ ಅಗತ್ಯವಾಗಿ ಈ ಯಂಗ್ ಏಜಲ್ಲಿ ಅಥವಾ ಯೌವನದಲ್ಲಿ ಆಗುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕಾದ್ರೆ ಈ ಏಜ್ನಲ್ಲೇ ನಾವೇನಾದರೂ ಬಗೆಹರಿಸ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡಬೇಕು. ಹಾಗಾಗಿ ಬಾಲಗ್ರಹ ದೋಷಗಳನ್ನು ನಿವಾರಣೆ ಮಾಡಲಿಕ್ಕೆ ಬಾಲಗ್ರಹ ಯಂತ್ರಗಳನ್ನು ಧರಿಸೋದ್ರಿಂದ ಆ ಮಗು ಆ ಒಂದು ನೆಗೆಟಿವ್ ಎನರ್ಜಿಯಿಂದ, ಆ ಋಣಾತ್ಮಕ ಶಕ್ತಿಯಿಂದ ಅವನು ಸಂಪೂರ್ಣವಾಗಿ ರಕ್ಷಣೆಯನ್ನು ಪಡೆಯುವಂಥ ಒಂದು ರಕ್ಷಣಾ ವ್ಯೂಹವನ್ನು ರಚನೆ ಆಗುತ್ತೆ. ಹಾಗಾಗಿ ಆ ಯಂತ್ರಗಳನ್ನು ಧರಿಸಲಿಕ್ಕೆ ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ, ಅದರ ಬಗ್ಗೆ ಮಾಹಿತಿಯನ್ನು ನನ್ನಲ್ಲಿ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.